ದಾವಣಗೆರೆಯಲ್ಲಿಯೂ ಕೂಡ ಬಿಟ್ಟು ಬಿಡದೆ ಮಳೆರಾಯ ಸುರಿತಾ ಇರುವಂಥದ್ದು. ಮಳೆಯ ರಭಸಕ್ಕೆ ಹೈಸ್ಕೂಲ್ ಕಾಂಪೌಂಡ್ ಕಳಚಿ ಬಿದ್ದಿದೆ. ಶಾಲೆಯ ಆವರಣ ಮತ್ತು ಕೊಠಡಿಯ ಒಳಗೆ ಮಳೆಯ ನೀರು ನುಗ್ಗಿರುವಂಥದ್ದು. ಚನ್ನಗಿರಿ ತಾಲೂಕಿನ ಯಲೋದಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಚನ್ನಗಿರಿ ತಾಲೂಕಿನ ಬಸವಪಟ್ಟಣ ಹೋಬಳಿಯ ಯಲೋದಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮೈದಾನಕ್ಕೆ ಹಾಗೆ ಕೊಠಡಿಯ ಒಳಗಡೆ ನೀರು ನುಗ್ಗಿದೆ. ಸಂಪೂರ್ಣ ಜಲಾವೃತವಾಗಿದೆ ಸರ್ಕಾರಿ ಪ್ರೌಢಶಾಲೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ನೀರು ನಿಂತಿದೆ, ಹೇಗೆ ಜಲಾವೃತವಾಗಿದೆ ಅಂತ ಹೇಳಿ ಶಾಲೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಮಕ್ಕಳನ್ನ ಶಾಲೆಯಿಂದ ಇವತ್ತು ಹೊರಗಡೆ ಕಳುಹಿಸಿದ್ದಾರೆ ಶಿಕ್ಷಕರು. ಮಳೆಯ ನೀರು ಹರಿದು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ ಅನ್ನೋದಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೊಠಡಿ ಒಳಗಿನ ನೀರನ್ನ ಊಟದ ತಟ್ಟೆಯ ಸಹಾಯದಿಂದ ಶಿಕ್ಷಕರು ಹಾಗೂ ಕೆಲವು ವಿದ್ಯಾರ್ಥಿಗಳು ಹೊರಹಾಕಿದಂತಹ ಒಂದು ಸ್ಥಿತಿ ಕೂಡ ಅಲ್ಲಿ ನಿರ್ಮಾಣವಾಗಿದೆ.
ಏಯ್ ಈ ಕಡೆ ಬರ್ರಿ.